ಈಗೆಲ್ಲರೂ ಇವಾಗ ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಅಥವಾ ನಾನು ನಟ ಆಗಬೇಕು, ನಟಿ, ಆ್ಯಂಕರ್. ಅದೇ ಥರ ನೀವು ಆಲ್ ಇನ್ ಒನ್, ನಿರ್ಮಾಪಕರು ಹೌದು, ನಿರ್ದೇಶಕರು ಹೌದು, ನಟರು ಹೌದು, ಹಾಡು ಬರೀತೀರಾ, ಸ್ಟೋರಿನೂ ಬರೀತೀರಾ. ಇಷ್ಟೊಂದು ಟ್ಯಾಲೆಂಟ್ ಎಲ್ಲಿಂದ ಬಂತು ಸರ್ ಇದು ನಿಮಗೆ?
ಸಾಂಗ್ ಕಂಪೋಸ್ ಮಾಡ್ತೀನಿ.
ಹಾಂ, ಸಾಂಗ್ ಕಂಪೋಸ್ ಮಾಡ್ತೀರಾ?
ಹೌದು, ಈ ಈ ಪಿಕ್ಚರಲ್ಲೂ ಕೂಡ ನಾಲ್ಕು ಸಾಂಗ್ ಕಂಪೋಸ್ ಮಾಡಿದ್ದೀನಿ.
ಓ ಸೂಪರ್ ಸರ್, ನೀವು ಮಲ್ಟಿ ಟ್ಯಾಲೆಂಟೆಡ್. ಈ ಮಲ್ಟಿ ಟ್ಯಾಲೆಂಟೆಡ್ ಅನ್ನೋ ಪದಕ್ಕೆ ಅರ್ಥನೇ ಆ ಕಾಲದಲ್ಲಿ ನೀವು ತಂದ್ಕೊಟ್ರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್. ಅವಾಗಿಂದಾನೇ ನಿಮ್ಮ ಕ್ರೇಜು. ವಾ, ನನ್ಗೆ ಇನ್ನೊಂದೇನು ಇಷ್ಟ ಗೊತ್ತಾ ನಿಮ್ಮಲ್ಲಿ, ನನ್ನವಳು ನನ್ನವಳು ಅಂತ ಒಂದು ಸಾಂಗ್ ಬರುತ್ತಲ್ಲ, ಏನು ಅದ್ಭುತವಾದ ಸಾಂಗು ಸರ್. ಆ ಸಾಂಗ್ ಇತ್ತ ನನ್ಗಲ್ಲಿ ನಿಮ್ಮ ಪ್ರೀತಿ ಮಾಡ್ತಿರಲ್ಲ ಹೀರೋಯಿನ್ನ, ಎಷ್ಟು ಅದ್ಭುತವಾಗಿ ಪ್ರೇಮ ಜೊತೆಗೆ, ಸೂಪರ್ ಸರ್. ಹೇಳಿ
ನೀವೇ ಹೇಳ್ತಾ ಇದ್ದೀರಾ, ನಾನೇನು ಹೇಳಿ?
ನನಗೆ ಅಂದರೆ ಸರ್ ನಿಮಗೆ ಅಷ್ಟೆಲ್ಲ ಒಂದು ಟ್ಯಾಲೆಂಟ್ ಇದೆ, ಇದೆಲ್ಲ ಹೆಂಗೆ ಬಂತು? ಎಲ್ಲರ ಹತ್ರ ಇದು ಸಿಗಲ್ಲ, ನಮ್ಮ ಹತ್ರ ಹುಡುಕಿ ಇಷ್ಟು ಚಾನ್ಸೇ ಇಲ್ಲ, ಬರೋಕ್ಕಾಗೋದು ಇಲ್ಲ. ಅಷ್ಟೆಲ್ಲ ಟ್ಯಾಲೆಂಟ್ಗಳೆಲ್ಲ ಹೇಗೆ ಬಂತು? ಈ ಒಂದು ಇಂಡಸ್ಟ್ರಿಗೆ ಹೆಂಗೆ ಬಂದ್ರಿ?
ಪ್ರತಿಯೊಬ್ಬರಲ್ಲೂ ಆ ಟ್ಯಾಲೆಂಟ್ ಇರುತ್ತೆ, ನಾವು ಇಲ್ಲ ಅನ್ಕೊಂಡ್ಬಿಡ್ತೀವಿ. ಈಗ ನಾನು ಕೂಡ ಎಲ್ಲ ಕಲ್ತ್ಕೊಂಡು ಇಂಡಸ್ಟ್ರಿಗೆ ಬರಲಿಲ್ಲ, ಆಮೇಲೆ ಇದನ್ನೆಲ್ಲ ಮಾಡಬೇಕು ಅಂತ ಪ್ರಿಪ್ರೇಷನ್ನೇ ಮಾಡಲಿಲ್ಲ ನಾನು. ಸಮಯ ಸಂದರ್ಭ ಎಲ್ಲವನ್ನು ಮಾಡಿಸ್ತು. ಪ್ರಯತ್ನ ಪಟ್ಟರೆ ಪ್ರತಿಯೊಬ್ಬರೂ ಮಾಡ್ಬೋದು ಇದನ್ನು. ಅಂದರೆ ಶ್ರದ್ಧೆ, ಭಯ, ಭಕ್ತಿ, ಆಮೇಲೆ ಏನು ಮಾಡ್ಬೋದು ಅನ್ನೋ ಚಿಂತನೆ ಯಾವ ಇದ್ದಾಗ ಏನು ಬೇಕಾದರೂ ಮಾಡ್ಬೋದು ನೀವು. ಎಲ್ಲವನ್ನೂ ಕೂಡ ಮನುಷ್ಯ ತಾನೇ ಮಾಡ್ತಾನೆ.
ಹೌದು.
ಈ ದೇಶದಲ್ಲಿ ಎಲ್ಲ ವಿಸ್ಮಯಗಳನ್ನು ಕೂಡ ಮನುಷ್ಯ ತಾನೇ ಮಾಡ್ತಾನೆ ಅಲ್ವಾ?
ಹ್ಮ್.
ಈಗೊಂದು ಟಿ ವಿ ಬರೋಕ್ಕೆ ಮೊದಲು ಟಿ ವಿ ಬಗ್ಗೆ ಹೇಳುವಾಗ ಎಲ್ಲರೂ ಏ ಟಿ ವಿ ಎಲ್ಲ ಹೇಗ್ರಿ, ಅದು ಹೆಂಗ್ರಿ ಟಿ ವಿ ಒಳಗಡೆ ಇದು ಬರುತ್ತೆ, ಹೇಗ್ರಿ ಬರುತ್ತೆ, ನಾವು ರೀಲ್ ಹಾಕಿದ್ರೇನೆ ಪಿಕ್ಚರ್ ಓಡೋದು ಕಷ್ಟ ಥಿಯೇಟ್ರ್ ಒಳಗೆ, ಟಿ ವಿ ಒಳಗೆ ಪಿಕ್ಚರ್ ಹೇಗೆ ಬರುತ್ತೆ ಅಂದರು.
ಹ್ಮ್.
ಈಗ ನಿಮಗೆ ಮೊಬೈಲಲ್ಲಿ ಇಟ್ಕೊಂಡು ನೀವು ಟ್ರಾವೆಲ್ ಮಾಡ್ಕೊಂಡು ಸಿನಿಮಾ ನೋಡ್ಕೊಂಡು ಹೋಗ್ತಿಲ್ವಾ?
ಹೌದು.
ಇದನ್ನು ಯಾರು ಕಂಡುಹಿಡ್ದಿದ್ದು?
ಹ್ಮ್.
ಮನುಷ್ಯ ತಾನೆ ಅಲ್ವಾ?
ಹೌದು ಸರ್, ಮನುಷ್ಯ.
ಮನುಷ್ಯನಿಂದ ಆಗದೆ ಇರೋದು ಏನೂ ಇಲ್ಲ.
ಹ್ಮ್.
ನಾವು ಪ್ರಯತ್ನ ಮಾಡ್ಬೇಕಷ್ಟೇ. ಪ್ರಯತ್ನ ಪಟ್ಟರೆ ಪ್ರತಿಯೊಬ್ಬರು ಮಾಡ್ಬೋದು. ನಾನೇ ಮಾಡಬೇಕು ಅಂತ ನಾನು ಇದು ನನಗಿದು ಯಾವುದು ಅಯ್ಯೋ ನಾನು ಮಾಡಿಬಿಟ್ಟೆ ಅಂತಲ್ಲ, ನಾನು ಇನ್ನೂ ಮಾಡಬೇಕು, ಇನ್ನೂ ಏನೇನೋ ಮಾಡಬೇಕು. ಆ ಪ್ರಯತ್ನದಲ್ಲೇ ನಾವು ದಿನ ದಿನಚರಿ ಆರಂಭ ಮಾಡ್ತಾ ಇರ್ತೀವಿ.
ನೀವು ಇನ್ನೂ ತುಂಬಾ ಮಾಡ್ತೀರಾ ಸರ್, ಇಷ್ಟೇ ಅಲ್ಲ, ಇನ್ನೂ ಅದ್ಭುತವಾದ ಮೂವಿಗಳನ್ನ ಕೊಡ್ತೀರಾ, ಅದ್ರ ಅದು ನಂಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅದ್ರ ಜೊತೆಗೆ ಏನು ಅಂದ್ರೆ ಇವಾಗ ನೀವು ಫಸ್ಟ್ ಆಕ್ಷನ್ ಕಟ್ ಹೇಳಿರೋ ಮೂವಿ ಬಗ್ಗೆ ಹೇಳೋದಾದ್ರೆ ಏನ್ ಅನ್ಸುತ್ತೆ? ಆ ಫೀಲು, ಫಸ್ಟ್ ಮೂವಿ ನಿಮ್ಮದು, ಆ ರಿಲೀಸ್ ಟೈಮ್ ಆಗಿರ್ಬೋದು, ಆ ಪ್ರತಿಯೊಂದು ಓಡಾಟಗಳು, ಅಷ್ಟೆಲ್ಲ ಅಪ್ ಆ್ಯಂಡ್ ಡೌನ್ಸ್ಗಳಿರುತ್ತೆ, ಅದನ್ನೆಲ್ಲ ಮೀರಿ ಒಂದು ಮೂವಿ ರಿಲೀಸ್ ಆಗುತ್ತೆ, ಆ ಒಂದು ಫೀಲ್ ಹೇಗಿತ್ತು ಫಸ್ಟ್ ಮೂವಿದು?
ಪ್ರತಿಯೊಬ್ಬರಿಗೂ ಕೂಡ ಮೊದಲನೇ ಪ್ರಯತ್ನ ಅನ್ನುವಾಗ ಅಲ್ಲೊಂದು ರೋಮಾಂಚನಕಾರಿ ಸನ್ನಿವೇಶಗಳಿರ್ತವೆ. ಯಾಕಂದರೆ ಫಸ್ಟ್ ಪಿಕ್ಚರ್ ಡೈರೆಕ್ಟ್ ಆಗ್ತಾನೆ, ಒಂದು ಕಾಲೇಜಿಗೆ ಫಸ್ಟ್ ಡೇ ಹೋಗುವಾಗ ಸ್ಟೂಡೆಂಟ್ಗಳು ಎಷ್ಟು ಖುಷಿಯಾಗಿರ್ತಾರೆ.
ಹ್ಮ್ ಹ್ಮ್
ಅದೇ ಥರ ಜೀವನದಲ್ಲಿ ಎಲ್ಲವೂ ಮೊದಲು ಅಂತ ಏನು ಸಿಗತ್ತೆ, ಪ್ರತಿಯೊಂದು ಕೂಡ ಮೊದಲು. ಆ ಮೊದಲಲ್ಲಿ ಇರ್ತಕ್ಕಂಥ ಸುಖ ಅದನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅಂಥ ಅದ್ಭುತವಾದ ಸುಖ ಇರುತ್ತೆ.
ಹ್ಮ್.
ಬಟ್ ಸವಾಲಾಗುತ್ತೆ.
ಹ್ಮ್ ಹ್ಮ್.
ಯಾಕೆಂದರೆ ಒಬ್ಬ ನಿರ್ದೇಶಕ ಮೊದಲನೇ ಸಿನಿಮಾ ಮಾಡ್ತಾ ಮಾಡ್ತಾನೆ ಅಂದಾಗ ಆ ಸಿನಿಮಾ ಗೆಲ್ಲಿಲ್ಲ ಅಂದರೆ ಅವನಿಗಿನ್ನೂ ಸಿನಿಮಾ ಸಿಗಲ್ಲ.
ಹೌದು ಸರ್.
ಮತ್ತೆ ಒನ್ಸ್ ಅಗೇನ್ ಬ್ಯಾಕ್ ಅವನು ಹಿಂದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಬೇಕು.
ಹ್ಮ್.
ಆ ಭಯನೂ ಇರುತ್ತೆ, ಸಂತೋಷಕ್ಕಿಂತ ಹೆಚ್ಚಿಗೆ ಭಯ ಇರುತ್ತೆ. ಇವೆರಡನ್ನೂ ಬಿಟ್ಟು ಇವೆರಡನ್ನೂ ಬಿಟ್ಟು ಇನ್ನೊಂದು ಮಾರ್ಗ ನಾವು ಹುಡುಕಬೇಕು.
ಹ್ಮ್.
ಆ ಮಾರ್ಗನೇ ನಾನು ಹುಡುಕಿದ್ದು, ಏನು ಗೆಲ್ಲಬೇಕು ಅಂತ.
ಹೌದು.
ಗೆಲ್ಲಬೇಕು. ಯಾಕೆಂದರೆ ನನ್ನ ಸಿನಿಮಾದಲ್ಲಿ ಏನು ದೊಡ್ಡ ಸ್ಟಾ ದೊಡ್ಡ ಸ್ಟಾರ್ ಏನಿರಲಿಲ್ಲ. ರಘುವೀರ್ ಅಂತ ತುಂಬ ಹೊಸ ಮುಖ ಅದು.
ಹ್ಮ್ ಹ್ಮ್.
ಆ ಆ ಮುಖನ ಇಟ್ಕೊಂಡು ಹೊಸ ನಾಯಕಿನ ಪರಿಚಯ ಮಾಡಿಕೊಂಡು ಎಲ್ಲ ಕಲಾವಿದರು, ಕ್ಯಾಮ್ರಾಮನ್ ಹೊಸಬರು, ಇವನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡುವಾಗ ಯಾವುದೇ ಒಬ್ಬ ನಿರ್ದೇಶಕನಿಗೆ ದೊಡ್ಡ ಸವಾಲಿರುತ್ತೆ.
ಹೌದು.
ಆ ಸವಾಲನ್ನು ಮೀರಿ ನಾನು ವೈಯಕ್ತಿಕವಾಗಿ ಈ ಸಿನಿಮಾದಲ್ಲಿ ನಾನು ಕಾಣಿಸ್ಕೋಬೇಕು, ನಾನು ಕಾಣಿಸ್ಕೋಬೇಕು, ನಿರ್ದೇಶಕನಾಗಿ ಕಾಣಿಸ್ಕೋಬೇಕು, ನಿರ್ದೇಶಕನಾಗಿ ಪ್ರತಿಯೊಬ್ಬರ ಮನಸ್ಸಲ್ಲಿ ನಾನು ನಿಲ್ಲಬೇಕು ಅನ್ನೋದು ಆ ಒಂದು ಛಲ ಇಟ್ಕೊಂಡು ಕೆಲಸ ಮಾಡಿದಂಥ ಸಿನಿಮಾ ಅದು.
ಹ್ಮ್.
ಆಯ್ತದು, ಅದಾಯಿತು.
ಅದು. ಹ್ಮ್.
ಸಿನಿಮಾ ಗೆಲ್ತವೆ, ನಿರ್ದೇಶಕ ಕಾಣಿಸ್ಕೊಳ್ಬೇಕಲ್ಲ.
ಹಾ.
ನಿರ್ದೇಶಕನಾಗಿ ನಾನು ಈ ಚಿತ್ರರಂಗದಲ್ಲಿ ಗುರ್ತಿಸ್ಕೊಂಡೆ, ಯಾರೋ ಹೊಸ ಡೈರೆಕ್ಟ್ರು ಬಂದಿದ್ದಾರೆ, ಹೊಸ ಡೈರೆಕ್ಟ್ರು ಬಂದಿದ್ದಾರೆ, ಆ ಹೊಸ ಡೈರೆಕ್ಟ್ರು ಬಂದಿದ್ದಾರೆ ಅನ್ನೋ ಸೌಂಡು ಅವತ್ತು ಬಂತಲ್ಲ, ಅದೇ ಇವತ್ತಿನವರೆಗೂ ನನ್ನ ಕರ್ಕೊಂಬಂದಿರೋದು.
ಹ್ಮ್. Super sir actually.